ನಾವು ಕುತ್ಕೊಂಡಿರೋ ಜಾಗದಲ್ಲೇ ಮೇಲೆಯಿಂದ ನೀರು ಸುರಿಯುತ್ತೆ. ದಿನ ತಲೆಗೇಟಾಗ್ಬಿಟ್ಟಿತ್ತು.
ವಾಶ್ರೂಮಲ್ಲಿ ವಾಸನೆ ಗಲೀಜು ಆಗೈತೆ ಸರ್, ಗಬ್ಬು ಹೊಡಿತೈತೆ ಸರ್ ಒಳಗೆ.
ಮೇಡಮ್, ನಾನು ರಿಪೋರ್ಟ್ರು, ನಾನು ರಿಪೋರ್ಟರ್ ಹತ್ರ ಮಾತಾಡಿ, ಕ್ಯಾಮ್ರಾಮನ್ ಹತ್ರ ಏನು ಮಾತಾಡ್ತೀರಿ ನೀವು?
ಇಲ್ಲಿ ಮಳೆ ಬಿದ್ದು ಬಿದ್ದು ಸ್ಕೂಲು ನೀರು ಹೋಗಿ ಹೋಗಿ.
ಎಥಿಕ್ಸ್ ಇರೋದಕ್ಕೆ ಕಾನೂನು
ಗೋಡೆಗಳೆಲ್ಲ ಫುಲ್ಲು ಒಡೆದೋಗೈತೆ. ಅಲ್ಲೆಲ್ಲ ನಮ್ಮ ಕ್ಲಾಸ್ ರೂಮಲ್ಲೆಲ್ಲ ಫುಲ್ ಇದಾಗೈತೆ.
ಅಕ್ಟೋಬರ್ ಟೈಮಲ್ಲಿ ಅದನ್ನೆಲ್ಲ ರಿಪೇರಿ ಮಾಡಿ ಸುಣ್ಣ ಬಣ್ಣ ಬಡಿಯೋ ಕೆಲಸ ಮಾಡ್ತೀವಿ.
ಏನು ಮಾಡೋದು ನಮಗೆ ಗೊತ್ತಿಲ್ಲ. ಗ್ರಾಮ ಪಂಚಾಯತಿಗೆಲ್ಲ ಅಂದರೆ ಯಾರು ಕೇಳಲ್ಲ.
ಬೇರೆ ಕಂಪ್ನಿಯವರು ಸಹ ಪೇಂಟ್ ಮಾಡೋಕ್ಕೆ ಒಪ್ಕೊಂಡವ್ರೆ. ಇವಾಗ ಈ ಮಳೆಗಾಲ ಆಗೋದ್ರಿಂದ ಆಗಲ್ಲ.
ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಸಾವಿರಾರು ಕೋಟಿ ಮೀಸಲಿಟ್ಟಿದ್ದೇವೆ. ಯಾವುದೇ ಸರ್ಕಾರಿ ಶಾಲೆ ಸೋರೋದಿಲ್ಲ, ಯಾವುದೇ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಯಾವುದೇ ಸಮಸ್ಯೆಗಳನ್ನು ಎದುರಿಸುವಂತಿಲ್ಲ. ಈಗ ಎಲ್ಲ ಸರ್ಕಾರಿ ಶಾಲೆಗಳು ಕೂಡ ಅಭಿವೃದ್ಧಿ ಆಗೋಗಿದೆ. ಯಾವುದೇ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಭಯಪಡುವಂತ ಅಗತ್ಯ ಇಲ್ಲ ಅಂತೇಳಿ ಬೊಬ್ಬೆ ಹೊಡೆಯುವಂತ ನಾಯಕರೇ, ಬೊಬ್ಬೆ ಹೊಡೆಯುವಂತ ಸಚಿವರೇ, ಬೊಬ್ಬೆ ಹೊಡೆಯುವ ಸರ್ಕಾರವೇ ಈ ಸುದ್ದಿಯನ್ನ ನೋಡಲೇಬೇಕಾಗಿರುವಂಥದ್ದು. ಅದು ಯಾವುದೋ ಗುಲ್ಬರ್ಗ, ಬೀದರ್, ಬಿಜಾಪುರ ಅಲ್ಲ, ಬೆಂಗಳೂರು ನಗರ ಜಿಲ್ಲೆಗೆ ಹೊಂದಿಕೊಂಡಿರುವಂತಹ ಆನೇಕಲ್ ತಾಲೂಕಿನ ಅತಿ ಅಭಿವೃದ್ಧಿಯಾಗಿರುವಂತಹ ಗ್ರಾಮ ಪಂಚಾಯಿತಿ ಅಂತಲೇ ಖ್ಯಾತಿ ಗಳಿಸಿರುವಂತಹ ಮರಸೂರು ಗ್ರಾಮ ಪಂಚಾಯಿತಿಯಲ್ಲಿರುವಂತಹ ಸರ್ಕಾರಿ ಪ್ರೌಢಶಾಲೆ. ಈ ಒಂದು ಪ್ರೌಢಶಾಲೆಯಲ್ಲಿ ಇಡೀ ಕಟ್ಟಡವೇ ಒಂದು ರೀತಿಯಾಗಿ ಶಿಥಿಲಗೊಂಡಂತೆ ಕಾಣುತ್ತೆ. ಎಲ್ಲೆಡೆಯೂ ಕೂಡ ಪಾಳು ಬಿದ್ದ ಕಟ್ಟಡದಂತೆ, ಹಾಗೆಯೇ ಎಲ್ಲೆಡೆಯೂ ಕೂಡ ಅವ್ಯವಸ್ಥೆ ಎದ್ದು ಕಾಣ್ತಿದೆ. ಇನ್ನು ಇದನ್ನ ಚಿತ್ರೀಕರಿಸಲು ಹೋದಂತ ಸಂದರ್ಭದಲ್ಲಿ ಇಲ್ಲಿನ ಮುಖ್ಯೋಪಾಧ್ಯಾಯರು ಎಗರಾಡ್ತಾ ಇದ್ರಂತೆ. ಸರ್ಕಾರಿ ಶಾಲೆಯನ್ನ ಚಿತ್ರೀಕರಿಸಬೇಕು ಅಂದ್ರೆ BO ಇಂದ, ಅಂದ್ರೆ ಕ್ಷೇತ್ರ ಶಿಕ್ಷಣಾಧಿಕಾರಿಯಿಂದ ಅನುಮತಿ ಪಡ್ಕೊಂಡು ಬರ್ಬೇಕಂತೆ. ಅಂದ್ರೆ ಸರ್ಕಾರಿ ಶಾಲೆಯನ್ನ ಅಭಿವೃದ್ಧಿ ಪಡಿಸ್ಬೇಕು ಅಂತ ಹೇಳಿದಾಗ ಅಥವಾ ಅದನ್ನ ಅಭಿವೃದ್ಧಿ ಪಡಿಸೋದಕ್ಕೆ ಬರಬೇಕು ಅಂತ ಹೇಳಿದಾಗ ಇದೇ ರೀತಿ ಚಿತ್ರೀಕರಿಸ್ತೀರಾ? ಅಥವಾ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಯಾರೋ ದಾನಿಗಳು ಬಂದು ನೋಟ್ ಪುಸ್ತಕ ಅಥವಾ ಬ್ಯಾಗ್ಗಳನ್ನು ವಿತರಣೆ ಮಾಡೋದಕ್ಕೆ ಬಂದಾಗ ಇದೇ ರೀತಿ ಚಿತ್ರೀಕರಣ ಮಾಡಿ ಇಷ್ಟೇ ಮಕ್ಕಳಿದ್ದಾರೆ ಅಂತ ಹೇಳ್ತೀರಾ?
ಎಡ್ಮಿಸ್. ಆದ್ರೆ ಇವರಿಗೆ ಇವರ ಹುಳುಕುಗಳನ್ನ ತೋರಿಸಿದ್ರೆ ಉರಿಬಾರ್ದಂತ ಜಾಗಗಳೆಲ್ಲ ಉರಿಯುತ್ತಂತೆ. ರೀ, ಬಡವರ ಮಕ್ಕಳು ಓದುವಂತ ಶಾಲೆಯನ್ನ ಇಷ್ಟು ಅವ್ಯವಸ್ಥೆಯಿಂದ ಮುನ್ನಡೆಸ್ತೀರಾ ಅಂತಂದ್ರೆ ನಿಮಗೆ ಏನ್ ಹೇಳ್ಬೇಕು? ಇನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ವೆಂಕಟೇಶ್ ಅವರು ಈಗಷ್ಟೇ ಬಂದಿದ್ದಾರೆ. ಇವರು ಕೂಡ ನನ್ನ ಅನುಮತಿಯನ್ನ ಪಡ್ಕೊಂಡು ಶಾಲೆಯನ್ನ ಚಿತ್ರೀಕರಿಸಬೇಕು ಅಂತೇಳಿ ದಿಮಾಕ್ ತೋರಿಸಿದ್ರಂತೆ. ಈ ದಿಮಾಕನ್ನ ಈ ಶಾಲೆಯ ಅಭಿವೃದ್ಧಿಗೆ ಮೀಸಲಿಡ್ರಿ, ಆಗ್ಲಾದ್ರೂ ಬಡವರ ಮಕ್ಕಳು ಓದ್ತಾ ಇರೋಂಥ ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಆಗತ್ತೆ. ನಾಚಿಕೆ ಆಗ್ಬೇಕು ಇಲ್ಲಿನ ಆಡಳಿತ ವ್ಯವಸ್ಥೆಗೆ. ಈ ಮಕ್ಕಳು ಹೇಳಿ ಕೇಳಿ ಬಡವರ ಮಕ್ಕಳಲ್ವ ಓದೋದು, ಇವರ ಮಕ್ಕಳಾದ್ರೆ ಯಾವುದೋ ಖಾಸಗಿ ಶಾಲೆಯಲ್ಲಿ ಲಕ್ಷಾಂತರ ರೂಗಳ ಫೀಸನ್ನ ಕೊಟ್ಟು ಹವಾನಿಯಂತ್ರಿತ ಕೊಠಡಿಗಳಲ್ಲಿ ಕುತ್ಕೊಂಡು ಹೋದವರಲ್ವಾ. ಇಲ್ಲಿ ಯಾರೋ ಬೀದಿ ಬದಿ ವ್ಯಾಪಾರ ಮಾಡೋಂಥವ್ರು, ಗಾರೆ ಕೆಲಸನೋ ಕೂಲಿ ಕೆಲಸನೋ ಮಾಡೋಂಥವ್ರು ಮಕ್ಕಳಲ್ವಾ ಇಲ್ಲಿ ಓದ್ತಾ ಇರೋದು. ಹಾಗಾಗಿ ಕಂಡೋರ್ ಮಕ್ಕಳನ್ನ ಪಾಳು ಬಾವಿಗೆ ದೂಡೋದು ಅಂದ್ರೆ ಇದೆ ಅಲ್ವಾ. ನಿಮ್ಮ ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಪಡಿಸೋದಕ್ಕಾಗಲ್ಲ ಅಂತಂದ್ರೆ ಯಾಕಾದ್ರೂ ನಿಮ್ ಕುರ್ಚಿಗಳಲ್ಲಿ ಇರ್ತೀರೋ ಗೊತ್ತಿಲ್ಲ. ಅಕ್ಷರಶಃ ಆನೇಕಲ್ ತಾಲೂಕಿನ ಮರಸೂರಿನ ಈ ಒಂದು ಪ್ರೌಢಶಾಲೆಯನ್ನ ನೋಡಿದ್ರೆ ಹೊಟ್ಟೆ ಉರಿಯುತ್ತೆ. ಈ ಒಂದು ಶಾಲೆಯನ್ನು ಅಭಿವೃದ್ಧಿ ಪಡಿಸಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಶಿಕ್ಷಣ ಇಲಾಖೆಯದು. ಹಾಗೆಯೇ ದೊಡ್ಡ ದೊಡ್ಡ ಹುದ್ದುದ್ದ ಭಾಷಣ ಮಾಡುವಂತ ಮಧು ಬಂಗಾರಪ್ಪನವರೇ, ಪ್ರಾಥಮಿಕ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ಇತ್ತ ನೋಡ್ಬೇಕು. ಇನ್ನು 3 ಬಾರಿ ಶಾಸಕರಾಗಿರ್ತಕ್ಕಂತಹ ಶಾಸಕ ಶಿವಣ್ಣ ಅವರೇ ಇತ್ತ ಒಮ್ಮೆ ನೋಡಿ ಸಾಹೇಬ್ರೆ, ನಿಮ್ಮದೇ ಸರ್ಕಾರ ಇದೆ, ನಿಮ್ಮದೇ ಮನೆ ಇರ್ತಕ್ಕಂಥ ಸೂರ್ಯ ಸಿಟಿಯಿಂದ ಕೂಗಳತೆ ದೂರದಲ್ಲಿರುವಂಥದ್ದು ಮರಸೂರು ಪ್ರೌಢಶಾಲೆ. ಈ ಪ್ರೌಢಶಾಲೆಯ ಅವ್ಯವಸ್ಥೆಯನ್ನ ಒಮ್ಮೆ ಎಲ್ಲರೂ ಕೂಡ ನೋಡಿ ಬರಬೇಕು. ಈ ಒಂದು ವಾತಾವರಣದಲ್ಲಿ ಮಕ್ಕಳು ಹ್ಯಾಕ್ ತಾನೇ ವಿದ್ಯೆ ಕಲಿಬೇಕು ಅನ್ನೋದು ನಿಮಗೆ ಅರ್ಥ ಆಗತ್ತೆ. ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ. ಹೀಗೆ ಪಾಳು ಬಿದ್ದಿರುವಂಥದ್ದು, ಎಲ್ಲೆಂದರಲ್ಲಿ ಕಸ ತುಂಬಿರ್ತಕ್ಕಂಥದ್ದು, ನೆಲದಲ್ಲಿ ಶೀತ ಇರತಕ್ಕಂಥದ್ದು, ಗೋಡೆಗಳಲ್ಲಿ ಸೀಳು ಬಿಟ್ಟಿರ್ತಕ್ಕಂಥದ್ದು, ಹುಳ ಹುಪ್ಪಟೆ ಬಂದಿಲ್ಲಿ ಸೇರ್ಕೊಂಡ್ರೆ ಯಾರೂ ಕೂಡ ಗಮನಿಸೋದಕ್ಕೆ ಸಾಧ್ಯವೇ ಇಲ್ಲದಂಥದ್ದು. ಮಳೆ ಬರ್ತಿದೆ ಅಂದ್ರೆ ಮಕ್ಕಳು ಓಡೋಗಿ ಯಾವುದೋ ಲ್ಯಾಬೊರೇಟರಿಯಲ್ಲಿ ಕುತ್ಕೊಂಡು ಓದ್ಬೇಕಂತೆ ಅಂತ ಅವ್ಯವಸ್ಥೆ. ಅಕ್ಷರಶಃ ಇದು ಸರ್ಕಾರಿ ಶಾಲೆ ಅಂತ ಹೇಳೋದೇ ಬೇಡ. ಈ ಮಕ್ಕಳನ್ನ ನೋಡ್ತಿದ್ರೆ ಸಾಕು, ಸರ್ಕಾರಿ ಶಾಲೆ ಅಂತ ತಟ್ಟನೆ ನೆನಪಾಗ್ಬಿಡುತ್ತೆ. ಸಾವಿರಾರು ಕೋಟಿ ರೂಗಳನ್ನ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ, ಸರ್ಕಾರಿ ಶಾಲೆಯ ಮಕ್ಕಳಿಗೆ ಎಲ್ಲ ರೀತಿಯಾದಂಥ ಸವಲತ್ತುಗಳನ್ನ ಒದಗಿಸ್ತಿದ್ದೇವೆ ಅಂತೇಳಿ ಸರ್ಕಾರ ಬೊಬ್ಬೆ ಹೊಡ್ಕೊಳ್ಳುತ್ತೆ. ಆದ್ರೆ ಇಲ್ಲಿನ ಅವ್ಯವಸ್ಥೆಯನ್ನ ನೋಡ್ತಾ ಇದ್ರೆ ಹಾಗೆ ಮನ ಕಲಕುವಂತಹ ಪರಿಸ್ಥಿತಿ ಇಲ್ಲಿದೆ. ಇನ್ನು ಚಿತ್ರೀಕರಿಸಲು ಹೋದಂತಹ ಸಂದರ್ಭದಲ್ಲಿ ನಮ್ಮ ಕ್ಯಾಮ್ರಾಮನ್ ಅನ್ನ ಹೇಗೆ ಆ ಒಂದು ಶಾಲೆಯ ಮುಖ್ಯೋಪಾಧ್ಯಾಯಿನಿ ತಡೆಯೋದನ್ನೊಮ್ಮೆ ನೋಡಿ.
ನಾನು, I am talking to him. I'm not talking to you.
Madam, ನಾನು ರಿಪೋರ್ಟ್ರು, ನನ್ನ ರಿಪೋರ್ಟ್ ಹತ್ರ ಮಾತಾಡಿ, ಕ್ಯಾಮ್ರಾಮನ್ ಹತ್ರ ಏನು ಮಾತಾಡ್ತೀರಿ ನೀವು?
ಬಿಡಿ ಸರ್, ಎಲ್ಲ ಕೆಲವೊಮ್ಮೆ ಎಥಿಕ್ಸ್ ಅಂತ ಇರುತ್ತೆ, ಬಿಡಿ.
ಎಥಿಕ್ಸ್ ಇರೋದಕ್ಕೆ ಕಾನೂನು ಪ್ರಕಾರ.
ನಾನು, I am talking to him. I'm not talking to you.
Madam, ನಾನು ರಿಪೋರ್ಟ್ರು, ನನ್ನ ರಿಪೋರ್ಟ್ ಹತ್ರ ಮಾತಾಡಿ, ಕ್ಯಾಮ್ರಾಮನ್ ಹತ್ರ ಏನು ಮಾತಾಡ್ತೀರಿ ನೀವು?
ಬಿಡಿ ಸರ್, ಎಲ್ಲ ಕೆಲವೊಮ್ಮೆ ಎಥಿಕ್ಸ್ ಅಂತ ಇರುತ್ತೆ ಬಿಡಿ.
ಎಥಿಕ್ಸ್ ಇರೋದಕ್ಕೆ ಕಾನೂನು.
ಇನ್ನು ಈ ಒಂದು ಶಾಲೆಯನ್ನ ಅನುಮತಿ ಪಡೆದೇ ಚಿತ್ರೀಕರಿಸಬೇಕಂತೆ. ಅಂದ್ರೆ ಈ ರೀತಿಯಾದಂತಹ ಸರ್ಕಾರಿ ಶಾಲೆಗಳಿಗೆ ನೂರಾರು ಕೋಟಿ ಅಲ್ಲ, ಸಾವಿರಾರು ಕೋಟಿ ರೂಗಳನ್ನ ಅಭಿವೃದ್ಧಿಗಾಗಿಯೇ ಮೀಸಲಿಡ್ತಾರೆ. ಈ ಒಂದು ಶೌಚಾಲಯಗಳನ್ನ ಬೊಮ್ಮಸಂದ್ರ ಸುತ್ತಮುತ್ತಲು ಅಥವಾ ಆನೇಕಲ್ ತಾಲೂಕಿನಲ್ಲಿರ್ತಕ್ಕಂಥ ಒಂದಷ್ಟು ಕಂಪನಿಗಳು ತಮ್ಮ CSR ನಿಧಿಯಲ್ಲಿ ಈ ಒಂದು ಶೌಚಾಲಯಗಳನ್ನ ಕಟ್ಟಿಸ್ಕೊಟ್ಟು ಅಲ್ಲೇ ಹೋಗಿರ್ತಾರೆ. ಅವರ ಬೋರ್ಡ್ ಮಾತ್ರ ಅಲ್ಲಿ ನೇತಾಡ್ತಾ ಇರುತ್ತೆ. ಇಲ್ಲಿನ ಬೋರ್ಡ್ ಅನ್ನ ಒಮ್ಮೆ ನೋಡಿ. ಇದು ಸಾಮಾಜಿಕ ಕಳಕಳಿ ಉಳ್ಳಂತಹ NGOಗಳು, ಸ್ವಯಂ ಸೇವಾ ಸಂಸ್ಥೆಗಳು ಮಾಡಿರುವಂತಹದ್ದು. ಒಮ್ಮೆ ಈ ಒಂದು ಕಟ್ಟಡಗಳನ್ನ ಅಥವಾ ಶೌಚಾಲಯಗಳನ್ನ ನಿರ್ಮಾಣ ಮಾಡಿ ಫೋಟೋ ತಗೊಂಡು ಹೋಗ್ಬಿಟ್ರೆ ಮುಗ್ದೋಯ್ತು. ಅದನ್ನ ಅವರ ಫೈಲ್ಗಳಲ್ಲಿ ಆ ಒಂದು CSR ನಿಧಿಯನ್ನ ಇಂತಹ ಶಾಲೆಯಲ್ಲಿ ಶೌಚಾಲಯವನ್ನ ನಿರ್ಮಾಣ ಮಾಡಿಕೊಟ್ಟಿದ್ದೇವೆ, ಅದರ ನಿರ್ವಹಣೆಯನ್ನ ಭಗವಂತನೇ ಬಂದ್ ಮಾಡ್ಬೇಕಂತೆ. ಈ ರೀತಿಯಾದಂಥ ಪರಿಸ್ಥಿತಿ ಈ ಒಂದು ಶಾಲೆಯಲ್ಲಿನ ಆ ಭಯದ ವಾತಾವರಣದ ಬಗ್ಗೆ ಆ ವಿದ್ಯಾರ್ಥಿಗಳು, ಆ ಪುಟ್ಟ ಪುಟ್ಟ ಮಕ್ಕಳು ಹೇಳಿದ್ದು ಹೀಗೆ.
ವಾಶ್ರೂಮ್ಗೆ ಹೋಗ್ಬೇಕಂದ್ರೆ ಫುಲ್ಲು ಮಾಸ್ಕ್ ಹಾಕ್ಕೊಂಡು ಎಲ್ಲ ಹೋಗಬೇಕು. ಸ್ಕೂಲ್ಗೆ ಬರೋಕ್ಕೆ ಸ್ವಲ್ಪ ಭಯ ಆಗುತ್ತೆ. ಯಾವಾಗ ಯಾವಾಗ ಸ್ಕೂಲ್ ಬೀಳ್ತೈತೆ ನಮಗೆ ಗೊತ್ತಿಲ್ಲ. ಗೋಡೆಗಳೆಲ್ಲ ಇವಾಗನೇ ಎಲ್ಲ ಇದಾಗೈತೆ. ಯಾರು ರೆಡಿ ಮಾಡ್ತಾರೋ ಗೊತ್ತಿಲ್ಲ. ಬಂದು ಯಾರು ಬಂದು ಕೇಳೋದಿಲ್ಲ, ಹೇಳಿದ್ರೇನು ಯಾರು ಮಾಡೋದಿಲ್ಲ. ತುಂಬ ಭಯ ಆಗುತ್ತೆ ನಮ್ಗೆ ಬರೋಕ್ಕೆ, ಸ್ಕೂಲ್ಗೆ ಬರೋಕ್ಕೆ. ಗೋಡೆಗಳೆಲ್ಲ ಫುಲ್ಲು ಒಡೆದೋಗೈತೆ. ಅಲ್ಲೆಲ್ಲ ನಮ್ಮ ಕ್ಲಾಸ್ ರೂಮಲ್ಲೆಲ್ಲ ಫುಲ್ ಇದಾಗೈತೆ. ಏನು ಮಾಡೋದು ನಮಗೆ ಗೊತ್ತಿಲ್ಲ. ಗ್ರಾಮ ಪಂಚಾಯ್ತಿಗೆಲ್ಲ ಅಂದ್ರೆ ಯಾರು ಕೇಳಲ್ಲ. ಏನು ಮಾಡಿದ್ರೇನು ಗೋಡೆಗಳೆಲ್ಲ ಇವಾಗ ಬೀಳೋಕ್ಕೆ ಸ್ಟೇಜಲ್ಲೈತೆ. ಸ್ಕೂಲೇ ಬಿದ್ದೋಗಂಗೈತೆ. ಏನು ಮಾಡಿದ್ರೇನು ನಮ್ಗೆ ಗೊತ್ತಿಲ್ಲ. ನಾವು ಆಮ್ಯಾಗೆ ಸ್ಟೂಡೆಂಟ್ಗೆಲ್ಲ ಫುಲ್ ಭಯ ಆಗ್ತೈತೆ. ಬೆಂಚಲ್ಲಿ ಕೂತ್ಕೊಂಡ್ರೆ ಬೆಂಚೆಲ್ಲ ಮುರಿದೋಗ್ತೈತೆ. ವಾಸನೆ ಉಸ್ಟೇಡಿಂದ ಎಲ್ಲ ವಾಸನೆ ಬರುತ್ತೆ. ವಾಶ್ರೂಮಲ್ಲೂ ಅಷ್ಟೇ, ಕುತ್ಕೊಂಡಿರೋ ಜಾಗ ಹತ್ತು ಕಡೆ ಇದು ಕಡೆ ಎಲ್ಲ ಫುಲ್ ವಾಸನೆ ಬರುತ್ತೆ. ಕುತ್ಕೊಳಕ್ಕೆ ತುಂಬ ಭಯ ಆಗುತ್ತೆ. ಏನು ವಾಸನೆನೂ ತಡೆಗೊಳಕ್ಕಾಗಲ್ಲ. ಕ್ಲಾಸ್ ಟೈಮಲ್ಲೂ ಮಾಸ್ಕ್ ಹಾಕ್ಕೊಂಡೇ ಕುತ್ಕೊಬೇಕು. ಸ್ಕೂಲ್ಗೆ ಯಾವಾಗಲೂ ಮಾಸ್ಕ್ ಹಾಕ್ಕೊಂಡೇ ಬರಬೇಕು. ತುಂಬ ರೋಡೆಲ್ಲ ಇದಾಗೈತೆ, ಬರೋ ಇದೆಲ್ಲ. ಸ್ಕೂಲ್ಗೆ ಬಂದ್ರೇ ಫುಲ್ ವಾಸನೆ. ಹತ್ತು ಕಡೆ ಡೋರೆಲ್ಲ ಒಡೆದೋಗೈತೆ, ಫುಲ್ಲು ಇದಾಗುತ್ತೆ, ಗೋಡೆ ಎಲ್ಲ ಬಿದ್ದೋಗೈತೆ. ಏನು ಮಾಡಿದ್ರೂ ನಾವು ಮಾತು ಯಾರು ಕೇಳಲ್ಲ. ಕೇಳಿದ್ರೇನು ಮಾಡ್ತೀರಿ ಅಂತ ಹೇಳ್ತಾರೆ ಅಷ್ಟೇ. ನಾವು ಕುತ್ಕೊಂಡಿರೋ ಜಾಗದಲ್ಲೇ ಮೇಲೆಯಿಂದ ನೀರು ಸುರಿಯುತ್ತೆ. ಒಂದಿನ ತಲೆಗೆ ಏಟಾಗ್ಬಿಟ್ಟಿತ್ತು. ಇತ್ತ ಕಡೆ ಮಾರ್ಕ್ ಐತೆ. ಆಮ್ಯಾಗೆ ಕೂತ್ಕೊಂಡ್ರೆ ನೀರು ಸುರಿಯುತ್ತೆ, ಎಲ್ಲ ವಾಸನೆ ಬರುತ್ತೆ. ಮಳೆ ಬಂದರೆ ಫುಲ್ಲು ವಾಸನೆ. ಕುತ್ಕೊಂಡು ಕ್ಲಾಸಲ್ಲಿ ಕುತ್ಕೊಬೇಕಂದ್ರೆ ಭಯ ಆಗುತ್ತೆ, ವಾಸನೆ ಆಗುತ್ತೆ.
ಇಲ್ಲಿನ ಅವ್ಯವಸ್ಥೆಯನ್ನ ಕಂಡು ಮಕ್ಕಳು ಕಂಗಾಲಾಗಿದ್ದಾರೆ. ಮಳೆ ಬಂದ್ರು ಅಂತೂ ಅಕ್ಷರಶಃ ನಡುಗೋಗ್ತಾರಂತೆ. ಆ ಒಂದು ಶಾಲೆಯ ಬಗ್ಗೆ ಮತ್ತು ಇಲ್ಲಿನ ಅವ್ಯವಸ್ಥೆಗಳ ಬಗ್ಗೆ ಮಕ್ಕಳು ಹೇಳಿದ್ದು ಹೀಗೆ.
ಇಲ್ಲಿ ಮಳೆ ಬಿದ್ದು ಬಿದ್ದು ಸ್ಕೂಲು ನೀರು ಹೋಗಿ ಹೋಗಿ ಲೀಚಾಗಿ ಬೀಳೋ ಥರ ಇದೆ. ಆಮೇಲೆ ವಾಶ್ರೂಮಲ್ಲಿ ಗಬ್ಬು ಎಲ್ಲ ಹೊಡೆಯುತ್ತೆ, ಗಲೀಜೆಲ್ಲ ಮಾಡಿದರೆ. ಅದಕ್ಕೆ ಫೀಲ್ಡಲ್ಲಿ ಗಾಡಿಗಳೆಲ್ಲ ಓಡಾಡಿ ಓಡಾಡಿ ಇದಾಗ್ಬಿಟ್ಟಿದೆ. ಆಮೇಲೆ ಕ್ಲಾಸಲ್ಲಿ ಕರೆಂಟ್ ವ್ಯವಸ್ಥೆ ಮಾಡಿಕೊಡ್ಬೇಕಾಗಿ.
ಸ್ಕೂಲಲ್ಲಿ ಸರ್ ಈ ಥರ ಮಳೆ ಬಿದ್ದು ನಮ್ಗೆ ಓಡಾಡುವಾಗ ಜಾರಿ ಇದಾಗ್ತೈತೆ ಸರ್. ಫುಲ್ ಮಳೆ ಬಿದ್ದು ರಚ್ಚಾಗ್ಬಿಟ್ಟೈತೆ ಸರ್. ಗಾಡಿಗಳೆಲ್ಲ ಹೋಗಿ ಬಂದು ಸರ್. ಆಮೇಲೆ ವಾಶ್ರೂಮ್ಗೆ ಹೋದರೆ ಮಾಸ್ಕ್ ಹಾಕೊಂಡೇ ಹೋಗ್ಬೇಕು ಸರ್. ಫುಲ್ ವಾಸನೆ ಸರ್, ಹೋಗೋಕ್ಕಾಗಲ್ಲ. ಅದಕ್ಕೇನೋ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಸರ್. ಆಮೇಲೆ ಕ್ಲಾಸ್ ರೂಮಾಗೆಲ್ಲ ಈ ಥರ ಮಣ್ಣು ಎಲ್ಲ ಮೇಲಿಂದ ಉದುರ್ತೈತೆ ಸರ್. ಮಳೆ ಬಂದರೆ ಸೋರಿತಾ ಇರ್ತೈತೆ ಸರ್. ಅವಾಗ ನಮ್ಗೆ ಓದೋಕೆ ಒಂದು ವ್ಯವಸ್ಥೆ ಮಾಡಿ.
ಇನ್ನು ಈ ಒಂದು ಶಾಲೆ ಈ ಒಂದು ಅವ್ಯವಸ್ಥೆಯನ್ನ ಇರ್ಲಿ ಅಂತೇಳಿ ನಾವು ಮರಸೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂಥ ರಮೇಶ್ ರೆಡ್ಡಿರವರ ಗಮನಕ್ಕೆ ತಂದ್ವಿ. ರಮೇಶ್ ರೆಡ್ಡಿರವರು ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಬೇರೆ ಒಂದು ಕಂಪ್ನಿ ಹತ್ರ ಕೂಡ ಮಾತಾಡಿದ್ವಿ ಪೇಂಟಿಂಗ್ ಎಲ್ಲನೂ. ಆದರೆ ಸುರಿತಾ ಇರೋದ್ರಿಂದ ಮಳೆಗಾಲ ಐತೆ, ಅದರಿಂದ ಅದನ್ನ ಸ್ವಲ್ಪ ಇಂಥ ಮತ್ತು ಸ್ಕೂಲು ಕ್ಲಾಸಸ್ ನಡೀತಾ ಇರೋದ್ರಿಂದ ಈಗ ಅದು ಮಾಡೋಕ್ಕಾಗಲ್ಲ. ಅಕ್ಟೋಬರಲ್ಲಿ ರಜಾ ಟೈಮಲ್ಲಿ ಅದನ್ನ ಸ್ವಲ್ಪ ಈಗಾಗಲೇ ನಮ್ಮ ಪಂಚಾಯತಿಲಿ ಕೂಡ ಸ್ವಲ್ಪ ಅನುದಾನಗಳು ಹಾಕ್ಕೊಂಡಿದ್ದೀವಿ. ಅಕ್ಟೋಬರ್ ಟೈಮಲ್ಲಿ ಅದನ್ನೆಲ್ಲ ರಿಪೇರಿ ಮಾಡಿ ಸುಣ್ಣ ಬಣ್ಣ ಬಡಿಯೋ ಕೆಲಸ ಮಾಡ್ತೀವಿ. ಇನ್ನೂ ಮುಂದಕ್ಕೆ ಹೋಗಿ ಫುಲ್ ಬಿಲ್ಡಿಂಗ್ ಮಾಡಬೇಕಾದ್ರೆ ನಮಗೆ ಪಂಚಾಯತಿಲಿ ಅಷ್ಟೊಂದು ಅನುದಾನಗಳು ಕೊರತೆ ಇದೆ. ಅದರದ್ದೇ ಆದಂಥ ಎಜುಕೇಷನ್ ಡಿಪಾರ್ಟ್ಮೆಂಟ್ ಇದೆ, ಅವ್ರಿಗೂ ಸಹ ನಾವು ಜಿಲ್ಲಾ ಪಂಚಾಯತಿಗೂ ಬರೆದಿದ್ದೀವಿ. ಶಿಕ್ಷಣ ಅಧಿಕಾರಿಗಳು ಇರ್ತಾರೆ, ಅವ್ರಿಗೂ ಇದ್ರ ಬಗ್ಗೆ ಗಮನ ಹರಿಸಿ ಅಂತ ಲೆಟ್ರ್ ಕೊಟ್ಟಿದ್ದೀವಿ. ಆ ಕಡೆಯಿಂದ ಯಾವುದೇ ತರಹ ನಮಗೆ ಇದುವರೆಗೂ ಅನುದಾನಗಳಾಗಲಿ ಯಾವುದೂ ಬಿಡುಗಡೆ ಆಗಿಲ್ಲ. ಅದರಿಂದ ನಾವು ಮಕ್ಕಳಿಗೋಸ್ಕರ ಬೇರೆ ಬೇರೆ ಥರ ಸಪೋರ್ಟ್ ಮಾಡ್ತಾಯಿದ್ದೀವಿ. ಸಮವಸ್ತ್ರ ಆಗಲಿ ಕೊಡ್ತಾಯಿದ್ದೀವಿ, ಸೈಕಲ್ ಕೊಟ್ಟಿದ್ದೀವಿ, ಆರೋಗ್ಯ ಕಿಟ್ ಕೊಟ್ಟಿದ್ದೀವಿ, ಬುಕ್ ಕೊಡ್ತಿದ್ದೀವಿ, ಎಲ್ಲ ಥರ ವ್ಯವಸ್ಥೆ ಮಾಡ್ತೀವಿ. ಅಂದರೆ ತುಂಬ ಅನುದಾನ ಜಾಸ್ತಿ ಬೇಕಾಗಿರೋದ್ರಿಂದ ಸ್ವಲ್ಪ ವೆಯ್ಟ್ ಮಾಡ್ತಾಯಿದ್ದೀವಿ. ಬೇರೆ ಕಂಪ್ನಿಯವರು ಸಹ ಪೇಂಟ್ ಮಾಡೋಕ್ಕೆ ಒಪ್ಕೊಂಡವ್ರೆ. ಇವಾಗ ಈ ಮಳೆಗಾಲ ಆಗೋದ್ರಿಂದ ಆಗಲ್ಲ, ಅಕ್ಟೋಬರಲ್ಲಿ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ, ಮಾಡಿಕೊಡ್ತೀವಿ. ಈಗ ನಮಗೆ ತಾತ್ಕಾಲಿಕವಾಗಿ ಮಾಡೋಕ್ಕೋದ್ರೆ ಅದು ತಾತ್ಕಾಲಿಕನೇ, ಪರ್ಮನೆಂಟ್ ಆಗಲ್ಲ. ಆಮೇಲೆ ನಾವು ನೋಡೋದು, ನಾವು ಏನೇ ಅನುದಾನ ಕೊಟ್ಟರು ಅದು ಬಳಕೆ ಆಗಬೇಕು.
ದುಡ್ಡು ಖರ್ಚು ಮಾಡೋದಲ್ಲ ಇಂಪಾರ್ಟೆಂಟು. ನಾವು ಕೆಲಸ ಮಾಡಿದ್ದೀವಿ ಅಂತ ಬೋರ್ಡ್ ಹಾಕ್ಕೊಳ್ಳೋಕ್ಕಾಗಲ್ಲ. ಕೆಲಸ ಮಾಡಿದ್ಮೇಲೆ ಅದು ಶಾಶ್ವತವಾಗಿ ಇರಬೇಕು, ಅದಕ್ಕೋಸ್ಕರ ಮಾಡ್ತೀವಿ. ಈಗ ನಾವು ಎಷ್ಟು ಈಗಾಗಲೇ ಆಗಸ್ಟು, ಸೆಪ್ಟೆಂಬರ್, ಅಕ್ಟೋಬರ್ ಒಂದು ತಿಂಗಳು ಕಳೀತದೆ. ಒಂದು ತಿಂಗಳ ರಜಾ ದಿನಗಳಲ್ಲಿ ಒಂದು 20-30 ದಿವಸ ಕೆಲಸ ಮಾಡಿದ್ರೆ ಆಗುತ್ತೆ. ಅದು ಒಂದು ತಿಂಗಳಿಗೋಸ್ಕರ ಈಗ ಅರ್ಜೆಂಟು ಯಾರೋ ಹೇಳಿದ್ರು ಅಂತ ಹೋಗಿ ದುಡ್ಡು ಖರ್ಚು ಮಾಡಿಬಿಟ್ಟು ಅದು ಪ್ರಯೋಜನ ಇಲ್ಲ, ವೇಸ್ಟ್ ಆಗಬಾರ್ದು ಫಂಡ್ಸು. ಅದಕ್ಕೋಸ್ಕರ ಒಂದು ತಿಂಗಳು ವೆಯ್ಟ್ ಮಾಡ್ತಾಯಿದ್ದೀವಿ.
ಸರ್ಕಾರಿ ಶಾಲೆಗಳನ್ನ ಅಂದ್ರೆ ಯಾವ ಸರ್ಕಾರಿ ಶಾಲೆ ಯಾವ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಬರುತ್ತೆ, ಅವರು ತಮ್ಗೆ ಕಾಳಜಿ ಇದ್ರೆ ಅಥವಾ ಆ ಒಂದು ಪಂಚಾಯಿತಿಯಲ್ಲಿ ಹೆಚ್ಚುವರಿ ನಿಧಿ ಇದ್ರೆ ಅದನ್ನ ಅಭಿವೃದ್ಧಿ ಪಡಿಸಬಹುದು, ಪಡಿಸ್ಲೇಬೇಕು ಅಂತೇನಿಲ್ಲ. ಇದು ಸಂಪೂರ್ಣವಾಗಿ ಶಿಕ್ಷಣ ಇಲಾಖೆಯ, ಪ್ರಾಥಮಿಕ ಶಿಕ್ಷಣ ಇಲಾಖೆಯ ಜವಾಬ್ದಾರಿ ಆಗಿರುತ್ತೆ. ಇದಕ್ಕೆ ಸಾವಿರಾರು ಕೋಟಿ ರುಗಳ ಹಣ ಮೀಸಲಿರುತ್ತದೆ, ಅದನ್ನು ತಗೊಂಡು ಬಂದು ಅಭಿವೃದ್ಧಿ ಪಡಿಸ್ಬೇಕಾಗತ್ತೆ. ಇನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅದ್ಯಾಕೆ ಅನುಮತಿ ತಗೊಂಡು ನಾವು ಶಾಲೆಯನ್ನ ಚಿತ್ರೀಕರಿಸಬೇಕು ಅಂತ ಹೇಳಿದ್ರು ಅವ್ರಿಗಷ್ಟೇ ಅರ್ಥ ಆಗ್ಬೇಕಿದೆ. ಇದರ ಮುಂದುವರೆದ ಭಾಗವಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಪ್ರತಿಕ್ರಿಯೆಯನ್ನು ತೆಗೆದುಕೊಂಡು ನಾವು ಮರುಪ್ರಸಾರವನ್ನ ಮಾಡ್ತೇವೆ. ಈ ಶಾಲೆಯನ್ನ ಅಭಿವೃದ್ಧಿ ಪಡಿಸುವ ತನಕ ಬಿಡುವ ಮಾತೇ ಇಲ್ಲ. ಎಲ್ಲಿ ತನಕ ಈ ಒಂದು ಶಾಲೆಯನ್ನ ಅಭಿವೃದ್ಧಿ ಪಡಿಸಲು ಅಲ್ಲಿಯ ತನಕ ನಿಮ್ಮ BLOOMTV ಈ ಒಂದು ಶಾಲೆಯನ್ನ ಬೆನ್ನತ್ತಿರುತ್ತೆ ಎನ್ನುವಂಥದ್ದು ಇವರು ಮನದಟ್ಟು ಮಾಡ್ಕೊಳ್ಬೇಕು ಎಂಬುದೇ ನಿಮ್ಮ Bloom ಟಿವಿಯ ಒಂದು ಸಂದೇಶವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.